ಎಲ್ಲ ಶಿಕ್ಷಕ ಮಿತ್ರರಿಗೂ ನಮಸ್ಕರಿಸುತ್ತಾ ಈ ಒಂದು ವಿಡಿಯೋದಲ್ಲಿ ನಾವು Jnanasetu ಕಾರ್ಯಕ್ರಮ ಶಾಲಾ ಶಿಕ್ಷಣ ಇಲಾಖೆ ಖಾನ್ ಅಕಾಡೆಮಿಯ ಒಂದು ಸಹಯೋಗದೊಂದಿಗೆ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಪಿ ಎ ಬಿ ಅನುಮೋದಿತ ಚಟುವಟಿಕೆಯಾಗಿದ್ದು, ಆರರಿಂದ ಹತ್ತನೇ ತರಗತಿಯಲ್ಲಿ ಹತ್ತನೇ ತರಗತಿಯ ಗಣಿತ, ವಿಜ್ಞಾನ ಮತ್ತು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಚಟುವಟಿಕೆಯಾಗಿದ್ದು, ಕಾರ್ಯಕ್ರಮವಾಗಿದ್ದು, ಇದರಲ್ಲಿ ಸಂಬಂಧಿಸಿದ ವಿಷಯ ಶಿಕ್ಷಕರು ನೋಂದಣಿಯಾಗಿಬಿಟ್ಟು ತಮ್ಮ ವಿದ್ಯಾರ್ಥಿಗಳನ್ನು ಕೂಡ ಅದರಲ್ಲಿ ಸೇರ್ಪಡೆ ಮಾಡ ಮಾಡತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಈ ಒಂದು ವಿಡಿಯೋದಲ್ಲಿ ನಾವೀಗ ನೋಡೋಣ. ಇದರಲ್ಲಿ ಮೊದಲನೇದಾಗಿ ನಾವು ಏನು ಮಾಡೋಣ ಅಂದ್ರೆ, ಒಂದು ಶಾಲೆಯಲ್ಲಿ ಗಣಿತ ಮತ್ತು ವಿಜ್ಞಾನ ಇಬ್ಬರೂ ಕೂಡ ಒಬ್ಬರೇ ಶಿಕ್ಷಕರು, ಎರಡೂ ವಿಷಯಗಳನ್ನು ಕೂಡ ಒಬ್ಬರೇ ಶಿಕ್ಷಕರು ಬೋಧಿಸ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಅಂಥ ಶಾಲೆಯಲ್ಲಿ ಯಾವ ರೀತಿಯಾಗಿ ನಾವು ಈ ಖಾನ್ ಅಕಾಡೆಮಿಯೊಂದಿಗೆ ನೋಂದಣಿಯಾಗಬೇಕು ಅಂತಕ್ಕಂಥ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಯೋಣ. ಈಗ ಮೊದಲನೇದಾಗಿ ನಿಮ್ಮ ಮೊಬೈಲ್ನ ಯಾವುದೇ ಒಂದು ಬ್ರೌಸರನ್ನು ಓಪನ್ ಮಾಡ್ಕೊಂಡ್ಬಿಟ್ಟು ಆ ಬ್ರೌಸರ್ನಲ್ಲಿ Khan Academy dot O R G ಅಂತಕ್ಕಂಥ ಟೈಪ್ ಮಾಡಿ ಸರ್ಚ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಸರ್ಚ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಖಾನ್ ಅಕಾಡೆಮಿಯ ಒಂದು ಹೋಮ್ ಪೇಜ್ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಸ್ಟಾರ್ಟ್ here ಅಂತಕ್ಕಂಥ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಅದರ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಖಾನ್ ಅಕಾಡೆಮಿಗೆ ಒಂದು ಜಾಯಿನ್ ಆಗಬೇಕಾದ್ರೆ ಮೂರು ರೀತಿಯಾಗಿರ್ತಕ್ಕಂಥ ಆಪ್ಷನ್ಗಳು ಬರ್ತವೆ. ಒಂದು ಲರ್ನರ್ಸು, ಟೀಚರ್ಸು, ಪೇರೆಂಟ್ಸ್ ಅಂತಕ್ಕಂಥ ಆಪ್ಷನ್ ಬರ್ತವೆ. ಇಲ್ಲಿ ಇಲ್ಲಿ ನಾವು ಟೀಚರ್ಸ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಟೀಚರ್ಸ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಲವು ಕೆಳಗಡೆ ಸೈನ್ ಅಪ್ ವಿತ್ ಇಮೇಲ್ ಅಂತಕ್ಕಂಥ ಆಪ್ಷನ್ ಇದೆ. ಅದನ್ನು ಇಮೇಲ್ ಮುಖಾಂತರ ನೀವು ಕಡ್ಡಾಯವಾಗಿ ಏನಂದ್ರೆ ಸೈನ್ ಅಪ್ ಆಗಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನಿಮ್ಮ ಇಮೇಲನ್ನು ಎಂಟ್ರಿ ಮಾಡ್ಕೋಬೇಕು. ನೆಕ್ಸ್ಟ್ ನಿಮ್ಮ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮು, ಹಾಗೆ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕಾಗಿರತಕ್ಕಂಥದ್ದು. ಆ ಪಾಸ್ವರ್ಡು ಎಂಟು ಕ್ಯಾರೆಕ್ಟರ್ ಒಳಗೊಂಡಿರ್ತಕ್ಕಂತಹ ಒಂದು ಪಾಸ್ವರ್ಡ್ ಆಗಿರಬೇಕು. ಅದರಲ್ಲಿ upper case, lower case, number, special character ಹೀಗೆ ಒಳಗೊಂಡಿರ್ತಕ್ಕಂಥ ಒಂದು ಎಂಟು ಕ್ಯಾರೆಕ್ಟರ್ನ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ಕೆಳಗಡೆ ಸೈನ್ ಅಪ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಂಡ ತಕ್ಷಣ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿದ್ಮೇಲೆ ಸೈನ್ ಅಪ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೇ ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಆ್ಯಡ್ your school ಅಂತಕ್ಕಂಥ ಆಪ್ಷನ್ ಇದೆ. ಈ ಆ್ಯಡ್ your school ಅಂತಕ್ಕಂಥ ಆಪ್ಷನ್ ಮೇಲೆ ನಾವೀಗ ಕ್ಲಿಕ್ ಮಾಡಿಕೊಂಡು ನಮ್ಮ ಶಾಲೆಯನ್ನು ನಾವೀಗ ಇದರಲ್ಲಿ ಆ್ಯಡನ್ನು ಮಾಡೋಣ. ಇಲ್ಲಿ ನಮ್ಮ ಶಾಲೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಆಯ್ಕೆಗಳು ಓಪನ್ ಆಗ್ತವೆ. ಕಂಟ್ರಿ, ಸ್ಟೇಟು, ಡಿಸ್ಟಿಕ್ಕು, ಆಮೇಲೆ ಬ್ಲಾಕು, ಸ್ಕೂಲು, ಇವೆಲ್ಲವುಗಳನ್ನು ಆಯ್ಕೆ ಮಾಡಿಕೊಂಡು ಕೆಳಗಡೆ ಸೇವ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ.
ನಿಮ್ಮ ಶಾಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನು ಓಪನ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಮ ಶಾಲೆಯ ಹೆಸರು ಕೂಡ ಇಲ್ಲಿ ಬರುತ್ತೆ, ಆ್ಯಡ್ ಆಗಿರ್ತಕ್ಕಂಥದ್ದನ್ನು ನೀವು ನೋಡ್ಬೋದು. ಈಗ ಮುಂದಿನ ಹಂತ ಏನಂದ್ರೆ ನಾವು ಕ್ಲಾಸನ್ನು ಕ್ರಿಯೇಟ್ ಮಾಡಬೇಕಾಗಿರ್ತಕ್ಕಂಥ ಹಂತವಾಗಿರೋದ್ರಿಂದ ಇಲ್ಲಿ ಕೆಳಗಡೆ ಕ್ರಿಯೇಟ್ ಕ್ಲಾಸ್ ಅಂತಕ್ಕಂಥ ಆಪ್ಷನ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡೋಣ. ಕ್ರಿಯೇಟ್ ಕ್ಲಾಸ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಗಮನಿಸ್ತಾ ಇರ್ಬೋದು, ಈ ಆಪ್ಷನನ್ನು ನಾವು ಈಗ ಎನೇಬಲ್ ಮಾಡ್ಕೊಳ್ಳೋಣ. ಎನೇಬಲ್ ಮಾಡಿಕೊಂಡು ಸೇವ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಸೇವ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಯಾವ ತರಗತಿಯ ಒಂದು ಕ್ಲಾಸನ್ನು ಕ್ರಿಯೇಟ್ ಮಾಡ್ತಾ ಇದ್ರಲ್ಲ ಅದರ ಒಂದು ಹೆಸರನ್ನು ಈಗ ಇಲ್ಲಿ ನಾವು ಕೊಡೋಣ. ನಾನೀಗ ಗಣಿತ ಶಿಕ್ಷಕ ಒಂದೇ ಒಂದೇ ಶಾಲೆಯಲ್ಲಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರು ಒಬ್ಬರೇ ಬೋಧನೆ ಮಾಡುತ್ತಿರೋದ್ರಿಂದ ಮೊದಲನೇ ಗಣಿತ ಶಿಕ್ಷಕ ಆಗಿರ್ತಕ್ಕಂಥವ್ರು ಈ ಒಂದು ಕ್ಲಾಸನ್ನು ಕ್ರಿಯೇಟ್ ಮಾಡೋದರಿಂದ ನಾನು ಮ್ಯಾ ಗಣಿತ ಒಂದು ಕ್ಲಾಸನ್ನು ಹೆಸರನ್ನು ಕೊಡ್ತೇನೆ. ಸೆವೆಂತ್ ಅಂಡರ್ಸ್ಕೋರ್ ಮ್ಯಾಥ್ಸ್, ಇಲ್ಲಿ ಇಯರ್ ಕೂಡ ಮೆನ್ಷನ್ ಮಾಡಬೇಕಾಗುತ್ತೆ, ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಅಂತ ಹೇಳ್ಬಿಟ್ಟು. ಇಷ್ಟು ಮಾಡಿದ ತಕ್ಷಣ ಕೆಳಗಡೆ ನೆಕ್ಸ್ಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಏಳನೇ ತರಗತಿಯ ಮ್ಯಾಥ್ಸಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕರ್ನಾಟಕದ ಒಂದು ವಿಷಯಗಳನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿದ ತಕ್ಷಣ ಕರ್ನಾಟಕ ಸಂಬಂಧಪಟ್ಟಿರ್ತಕ್ಕಂಥ maths K A maths class seven ಅಂತಕ್ಕಂಥದ್ದು ಬರ್ತದೆ. ಅದನ್ನು ನೆಕ್ಸ್ಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಈ ರೀತಿಯಾಗಿರ್ತಕ್ಕಂಥ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ನೇ ಟೈ ಮೊದಲನೇ ಸಲಕ್ಕೆ ನಾವು ಸ್ಕಿಪ್ ಮಾಡೋಣ. ಸ್ಕಿಪ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಗಮನಿಸ್ತಾ ಇರ್ಬೋದು, ಕ್ಲಾಸ್ ಕ್ರಿಯೇಟ್ ಆಗಿ ಬಂದಿರತಕ್ಕಂಥದ್ದು. ಸೆವೆನ್ಸ್ ಸೆವೆಂತ್ ಮ್ಯಾಥ್ಸ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕೋರ್ಸ್ ಕೂಡ ಸೆಲೆಕ್ಟ್ ಆಗಿದೆ. ಆದರೆ ಸ್ಟೂಡೆಂಟ್ ಮಾತ್ರ ಜೀರೋ ಇದೆ. ಈ ಸ್ಟೂಡೆಂಟ್ ಆ್ಯಡ್ ಮಾಡೋಕ್ಕಿಂತ ಮುಂಚೆ ಆ್ಯಡ್ ಸ್ಟೂಡೆಂಟ್ ಪಕ್ಕದಲ್ಲಿರ್ತಕ್ಕಂತಹ ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಏನಂದರೆ ಕ್ಲಾಸ್ ಕ್ರಿಯೇಟ್ ಆದಮೇಲೆ ಇಲ್ಲಿ ಆ್ಯಡ್ ಸ್ಟೂಡೆಂಟ್ ಪಕ್ಕದಲ್ಲಿರ್ತಕ್ಕಂತಹ ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡೋಣ. ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ assign to Khan Academy partnership school ಅಂತಕ್ಕಂಥ ಆಪ್ಷನ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಗ್ರೇಡ್ ನೆಕ್ಸ್ಟ್ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಗ್ರೇಡನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ, ಸೆವೆಂತ್ ಕ್ಲಾಸು. ಸೇವ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ನಿಮ್ಮ ಶಾಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಬ್ಲೂ ಕಲರಲ್ಲಿ ಬ ಬಂದಿರತಕ್ಕಂಥದ್ದು. ಆ ಬ್ಲೂ ಕಲರಲ್ಲಿ ಬಂದ ಮೇಲೆ ನಿಮ್ಮ ಶಾಲೆಯಲ್ಲಿ ಆ್ಯಡ್ ಆಗಿದೆ ಅಂತಕ್ಕಂಥದ್ದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈಗ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡಬೇಕಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡಬೇಕಾಗಿರೋದ್ರಿಂದ ಇಲ್ಲಿ ಆ್ಯಡ್ ಸ್ಟೂಡೆಂಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಆ್ಯಡ್ ಸ್ಟೂಡೆಂಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕ್ರಿಯೇಟ್ your student account ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ವಿದ್ಯಾರ್ಥಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹೆಸರು ಟೈಪ್ ಮಾಡಿದ ತಕ್ಷಣ ಮುಂದ್ಗಡೆಯಲ್ಲಿ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಯುನಿಕ್ ಕೋಡ್ ಕೂಡ ತಾನಾಗಿ ಕ್ರಿಯೇಟ್ ಆಗಿ ಬರ್ತಕ್ಕಂಥದ್ದು.
ಇದು ಒಂದನೇ ವಿದ್ಯಾರ್ಥಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಹೆಸರನ್ನು ನೀವು ಆ ತರಗತಿಯ ವಿದ್ಯಾರ್ಥಿಯ ಹೆಸರನ್ನು ಟೈಪ್ ಮಾಡಿದ ತಕ್ಷಣ ಯೂನಿಕ್ ಕೋಡ್ ಮುಂದ್ಗಡೆ ಬರ್ತದೆ. ನಾನು ಇಲ್ಲಿ ಕೇವಲ ಎರಡು ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡಿ ತೋರಿಸ್ತೀನಿ. ಹೀಗೆ ನಿಮ್ಮ ತರಗತಿಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡಿ ನೆಕ್ಸ್ಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆ ವಿದ್ಯಾರ್ಥಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಕೂಡ ಕ್ರಿಯೇಟ್ ಆಗಿರುತ್ತೆ. ಈ ಪಾಸ್ವರ್ಡನ್ನು ನಾವು ಚೇಂಜ್ ಮಾಡ್ಕೋಬೇಕಾಗಿರ್ತಕ್ಕಂಥ, ಯಾಕಂದರೆ ಪ್ರತಿಯೊಂದು ವಿದ್ಯಾರ್ಥಿಗೂ ಬೇರೆ ಬೇರೆ ಪಾಸ್ವರ್ಡ್ ಇರೋದ್ರಿಂದ ಇದನ್ನು ನೆನಪಿಟ್ಕೊಳ್ಳಲು ಕಷ್ಟವಾಗಿರೋದ್ರಿಂದ ಒಂದೇ ಕಾಮನ್ ಆಗಿರ್ತಕ್ಕಂಥ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳೋಣ ಇಡೀ ಶಾಲೆಗೆ. ನಾನು maths maths at one two three ಅಂತಕ್ಕಂಥ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ಇದೇ ಒಂದು ಪಾಸ್ವರ್ಡನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಕಾಪಿ ಪೇಸ್ಟನ್ನು ಮಾಡ್ತೀನಿ. ಎಲ್ಲ ವಿದ್ಯಾರ್ಥಿಗಳಿಗೆ ಕಾಪಿ ಪೇಸ್ಟ್ ಮಾಡಿದ ತಕ್ಷಣ ಕ್ರಿಯೇಟ್ ಏನ್ ಅಕೌಂಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಕ್ರಿಯೇಟ್ ಏನ್ ಆಪ್ಷನ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಆ ವಿದ್ಯಾರ್ಥಿಗಳ ಒಂದು ಪಾಸ್ವರ್ಡನ್ನು ಡೌನ್ಲೋಡ್ ಮಾಡ್ತಕ್ಕಂಥ ಒಂದು ಆಪ್ಷನ್ ಬರ್ತದೆ. ಡೌನ್ಲೋಡ್ ಸಿ ಎಸ್ ವಿ ಅಂತಕ್ಕಂಥ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಡೌನ್ಲೋಡ್ ಸಿ ಎಸ್ ವಿ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಡನ್ ಅಂತಕ್ಕಂಥ ಆಪ್ಷನ್ ಬರುತ್ತೆ, ಅದನ್ನು ಡನ್ ಅಂತಕ್ಕಂಥ ಕ್ಲಿಕ್ ಮಾಡಿಕೊಡ್ರಿ. ಅದು ನಿಮ್ಮ ಮೊಬೈಲ್ನ ಒಂದು ಸ್ಟೋರೇಜಲ್ಲಿ ಡೌನ್ಲೋಡ್ ಆಗುತ್ತೆ. ಅದನ್ನು ಓಪನ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಒಂದು ಸಲ ಆ ಪಾಸ್ವರ್ಡ್ ಯಾವ ರೀತಿಯಾಗಿರ್ತಕ್ಕ ಇರ್ತದೆ ಅಂತಕ್ಕಂಥದ್ದನ್ನು ನೋಡೋಣ, ಹೇಗೆ ಡೌನ್ಲೋಡ್ ಆಗಿರ್ತಕ್ಕಂಥದ್ದು ಇಲ್ಲಿ ನೀವು ಕಾಣ್ತಾ ಇರ್ಬೋದು. ಈ ರೀತಿಯಾಗಿರ್ತಕ್ಕಂಥ ಮಕ್ಕಳ ಒಂದು ಪಾಸ್ವರ್ಡ್ ಇರ್ತಕ್ಕಂಥ ಒಂದು C S V file download ಆಗುತ್ತೆ. ಇದನ್ನು ನೀವು ಪ್ರಿಂಟ್ ಹಾಕ್ಕೊಂಡು ನಿಮ್ಮ ಶಾಲೆಯಲ್ಲಿ ಇಟ್ಕೋಬೇಕು. ಕಂಪಲ್ಸರಿಯಾಗಿ ಇದನ್ನು ಇಟ್ಕೋಬೇಕಾಗಿರುತ್ತೆ. ಯಾಕಂದರೆ ಪ್ರತಿ ಸಲ ವಿದ್ಯಾರ್ಥಿಗಳು ಲಾಗಿನ್ ಆಗಬೇಕಾದ್ರೆ ಈ ಪಾಸ್ವರ್ಡ್ಗಳು ನಮ್ಗೆ ಅವಶ್ಯಕವಾಗಿ ಬೇಕೇ ಆಗಿರ್ತಕ್ಕಂಥದ್ದು. ಇದನ್ನು ಪ್ರಿಂಟ್ ಹಾಕ್ಕೊಂಡು ಇಟ್ಕೋಬೇಕು. ಈಗ ನಾವು ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡಿದ್ದೀವಿ. ಇಲ್ಲಿ ಆ್ಯಡ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಟೂ ಸ್ಟೂಡೆಂಟ್ ಅಂತಕ್ಕಂಥದ್ದು ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು. ಈಗ ನಾವು ಏನು ಮಾಡೋಣ ಅಂದ್ರೆ, ಗಣಿತವನ್ನು ಬೋಧಿಸ್ತಕ್ಕಂಥ ಅದೇ ಶಿಕ್ಷಕರು ಏನಂದ್ರೆ ವಿಜ್ಞಾನನೂ ಕೂಡ ಬೋಧಿಸ್ಬೇಕಾಗ ವಿಜ್ಞಾನನೂ ಕೂಡ ವಿಜ್ಞಾನದ ಒಂದು ತರಗತಿಯನ್ನು ಕೂಡ ಬೋಧನೆ ಮಾಡಬೇಕಾಗಿರೋದ್ರಿಂದ ಅಲ್ಲಿ ಮತ್ತೆ ನಾವು ಏನು ಮಾಡ್ಬೇಕಂದ್ರೆ ಆ್ಯಡ್ ನ್ಯೂಸ್ ಕ್ಲಾಸಸ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ seventh science science class two thousand twenty five twenty six ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಈ ರೀತಿಯಾಗಿ ಅದನ್ನು ನೇಮನ್ನು ಕೊಟ್ಕೊಂಡು ನೆಕ್ಸ್ಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಮತ್ತು ಇಲ್ಲಿ ಕರ್ನಾಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಡ್ರಿ. ಸೆವೆಂತ್ ಸೈನ್ಸ್ ನೆಕ್ಸ್ಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿಕೊಂಡು ಮೊದಲನೇ ಸಾರಿ ಇದನ್ನು ಈಗಾಗಲೇ ಹಿಂದೆ ಗಣಿತದ ಮಾಡುವಾಗ ಫಸ್ಟ್ ಟೈಮ್ ಸ್ಕಿಪ್ ಮಾಡಿದೀವಲ್ಲ, ಅದೇ ಥರ ಇದನ್ನು ಸ್ಕಿಪ್ ಮಾಡಿರಿ. ಸ್ಕಿಪ್ ಮಾಡಿದ ತಕ್ಷಣ ಇಲ್ಲಿ ಸೆವೆಂತ್ ಕ್ಲಾಸು ಒಂದು ಆ್ಯಡ್ ಆಗುತ್ತೆ. ಆ್ಯಡ್ ಆದ ತಕ್ಷಣ ಇಲ್ಲಿ ಆ್ಯಡ್ ಸ್ಟೂಡೆಂಟ್ ಪಕ್ಕದಲ್ಲಿರ್ತಕ್ಕಂತಹ assign to Khan Academy partnership school ಅಂತಕ್ಕಂಥದ್ರ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಗ್ರೇಡನ್ನು ತರಗತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಸೇವ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ Khan Academy part partnerships class blue ಕಲರಲ್ಲಿ ಬಂದ ತಕ್ಷಣ ಇಲ್ಲಿ ಈಗ ಆಲ್ರೆಡಿ ಗಣಿತ ಬೋಧನೆ ಮಾಡ್ತಕ್ಕಂತಹ ಶಿಕ್ಷಕರು ವಿಜ್ಞಾನವನ್ನು ಬೋಧನೆ ಮಾಡೋದರಿಂದ ಇಲ್ಲಿ ಆ್ಯಡ್ ಸ್ಟೂಡೆಂಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬಾರ್ದು. ಇಲ್ಲಿ ಏನಂದ್ರೆ ಇಲ್ಲಿ ಪಕ್ಕದಲ್ಲಿ ಆ ವಿದ್ಯಾರ್ಥಿಗಳ ಮ್ಯಾಥ್ಸ್ ಕ್ಲಾಸಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳ ಒಂದು ಸಂಖ್ಯೆ ಇರ್ತಲ್ಲ, ಈ ಟೂ ಸ್ಟೂಡೆಂಟ್, ಅದರ ಮೇಲೆ ನಾವೀಗ ಕ್ಲಿಕ್ ಮಾಡಿಕೊಂಡು ಆ ಮಕ್ಕಳನ್ನು ಇಲ್ಲಿ ವಿಜ್ಞಾನದ ತರಗತಿಗೆ ಮೂವ್ ಮಾಡಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಕೆಳಗಡೆ ಗಮನಿಸ್ತಾ ಇರ್ಬೋದು ನೀವು, ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಹೆಸರುಗಳು ಕೂಡ ಬಂದಿವೆ. ಇದೇ ವಿದ್ಯಾರ್ಥಿಗಳನ್ನು ನಾವು ಅಲ್ಲಿ ಸೈನ್ಸ್ ಸೈನ್ಸ್ ತರಗತಿಗೆ ಒಂದು ಆ್ಯಡ್ ಮಾಡಬೇಕಾಗಿರೋದ್ರಿಂದ ಈ ವಿದ್ಯಾರ್ಥಿಗಳ ಮುಂದ್ಗಡೆ ಯೂಸರ್ ಯೂಸರ್ ನೇಮ್ ಅಥವಾ ಇಮೇಲ್ ಅಂತಕ್ಕಂಥದ್ದು ಇದನ್ನು ಸ್ವಲ್ಪ ಲೆಫ್ಟಿಗೆ ಸ್ಕ್ರಾಲ್ ಮಾಡಿದ ತಕ್ಷಣ ಇಲ್ಲಿ ಆ್ಯಕ್ಷನ್ ಅಂತಕ್ಕಂಥ ಒಂದು ಕಾಲಮ್ ಬರುತ್ತೆ. ಇದನ್ನು ಎಲ್ಲವನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಆ್ಯಕ್ಷನ್ ಅಂತಕ್ಕಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಮೂರು ರೀತಿಯಾಗಿರ್ತಕ್ಕಂಥ ಆಪ್ಷನ್ಗಳು ಓಪನ್ ಆಗ್ತವೆ. Add to class, remove from class, stop coaching ಅಂತಕ್ಕಂಥದ್ದು. ಈಗ ನಾವು ಗಣಿತ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ವಿಜ್ಞಾನ ತರಗತಿಗೆ ಒಂದು ಮೂವ್ ಮಾಡ್ತಾ ಇರೋದ್ರಿಂದ ಆ್ಯಡ್ ಟು ಕ್ಲಾಸ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ಸೈನ್ಸ್ ಕ್ಲಾಸಿಗೆ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡ್ತಾ ಇರೋದ್ರಿಂದ ಸೈನ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ಆ್ಯಡ್ ಅಂತಕ್ಕಂಥ ಆಪ್ಷನ್ ಮೇಲೆ ನಾನೀಗ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ಮತ್ತು ಕ್ಲೋಸ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಅಲ್ಲಿ ಏನಾಗುತ್ತಂದರೆ ಆ ವಿದ್ಯಾರ್ಥಿಗಳು ಸೈನ್ಸ್ ಕ್ಲಾಸಿಗೆ ಕೂಡ ಬಂದಿರ್ತಾರೆ. ಹೀಗಾಗಿ ನಾವು ಮತ್ತೆ ಹೋಮ್ ಪೇಜಿಗೆ ಹೋಗೋಣ. ಹೋಮ್ ಪೇಜಿಗೆ ಹೋದ ತಕ್ಷಣ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಅದೇ ಎರಡು ವಿದ್ಯಾರ್ಥಿಗಳು ಈ ಗಣಿತದಲ್ಲಿರ್ತಕ್ಕಂಥ ಎರಡು ವಿದ್ಯಾರ್ಥಿಗಳೇ ಇಲ್ಲಿ ವಿಜ್ಞಾನದಲ್ಲಿಯೂ ಕೂಡ ಬಂದಿರತಕ್ಕಂಥದ್ದು. ಈ ರೀತಿಯಾಗಿ ಏನಂದ್ರೆ ನಾವು ಖಾನ್ ಅಕಾಡೆಮಿಯ ಒಂದು ಪೋರ್ಟಲ್ಗೆ ಒಂದೇ ಶಾಲೆಯ ಗಣಿತ ಮತ್ತು ವಿಜ್ಞಾನ ಬೋಧಿಸ್ತಕ್ಕಂತಹ ಶಿಕ್ಷಕರು ಒಬ್ಬ ಒಬ್ಬರೇ ಆಗಿರುವ ಸಂದರ್ಭದಲ್ಲಿ ನೋಂದಣಿ ಆಗಿರ್ತ ಆಗ್ತಕ್ಕಂಥ ವಿಧಾನ ಇದು ಆಗಿರ್ತಕ್ಕಂಥದ್ದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವೇನಂದ್ರೆ ಗಣಿತವನ್ನು ಸಪ್ರೇಟಾಗಿ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರು ಯಾವ ರೀತಿಯಾಗಿ ಆ್ಯಡ್ ಮಾಡಬೇಕಾಗಿರ್ತಕ್ಕಂಥದ್ದು, ಹಾಗೆ ವಿಜ್ಞಾನವನ್ನು ಪ್ರತ್ಯೇಕವಾಗಿ ಬೋಧನೆ ಮಾಡ್ತಕ್ಕಂತಹ ಒಂದು ಶಿಕ್ಷಕರು ಅದನ್ನು ಯಾವ ರೀತಿಯಾಗಿ ಆ್ಯಡ್ ಮಾಡಬೇಕು ಅಂತಕ್ಕಂಥದ್ದು ಮಾಹಿತಿಯನ್ನು ಇಲ್ಲಿ ತಿಳಿಯೋಣ. ಇಲ್ಲಿ ಒಟ್ಟಿನಲ್ಲಿ ನಾವು ಮ- ಇನ್ನೊಮ್ಮೆ ನಾವು ರಿಕಾಲ್ ಮಾಡೋದಾದರೆ, ಮೊದಲನೇದಾಗಿ ಏನು ಮಾಡಿ ಏ- ಏನೇನು ಆ್ಯಕ್ಟಿವಿಟಿ ಇಲ್ಲಿ ಮಾಡಿದ್ವಿ ಅಂತಕ್ಕಂಥ ನೋಡ್ಕೊಳ್ಳೋದಾದರೆ, ಮೊದಲನೇದಾಗಿ ಖಾನ್ ಅಕಾಡೆಮಿ ಒಂದು ವೆಬ್ ಪೇಜ್ಗೆ ಹೋಗ್ಬಿಟ್ಟು ಅಲ್ಲಿ ಸೈನಪ್ ಆದ್ವಿ. ಸೈನಪ್ ಆದಮೇಲೆ ಟೀಚರ್ ಅಂತಕ್ಕಂಥ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಂಡು ನಮ್ಮ ಇಮೇಲ್ ಮತ್ತು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಂಡ್ವಿ. ಸೆಟ್ ಮಾಡಿಕೊಂಡು ನಮ್ಮ ಶಾಲೆಯನ್ನು ನಾವು ಅಲ್ಲಿ ಆಯ್ಕೆ ಮಾಡ್ಕೊಂಡ್ವಿ. ಆಯ್ಕೆ ಮಾಡ್ಕೊಂಡ ತಕ್ಷಣ ಅಲ್ಲಿ ಕ್ಲಾಸ್ ನೆಕ್ಸ್ಟ್ ಮುಂದಿನ ಹಂತ ಕ್ಲಾಸನ್ನು ಆ್ಯಡ್ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಕ್ಲಾಸನ್ನು ಆ್ಯಡ್ ಮಾಡ್ಕೊಂಡ ತಕ್ಷಣ ನೆಕ್ಸ್ಟ್ ಅದನ್ನು ಅಸೈನ್ ಟು ಖಾನ್ ಅಕಾಡೆಮಿ ಪಾರ್ಟ್ನರ್ಶಿಪ್ಗೆ ಒಂದು ಲಿಂಕನ್ನು ಪ್ರೆಸ್ ಮಾಡಿದ ತಕ್ಷಣ ಅದು ಅಲ್ಲಿ ಗ್ರೇಡನ್ನು ಓಪನ್ ಮಾಡಿ ಗ್ರೇಡನ್ನು ಕೂಡ ಸೇವ್ ಮಾಡ್ಕೊಂಡ್ವಿ. ನಂತರದಲ್ಲಿ ನಾವು ನಾ ಏನಂದರೆ ಎಲ್ಲ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡ್ಕೋತ ಹೋದ್ವಿ. ಹೆಸರು ವಿದ್ಯಾರ್ಥಿಗಳು ಆ್ಯಡ್ ಸ್ಟೂಡೆಂಟ್ ಅಂತಕ್ಕಂಥ ಆಪ್ಷನ್ ತೊಗೊಂಡ ತಕ್ಷಣ ನೆಕ್ಸ್ಟ್ ಏನಾಯ್ತು ಅಂದ್ರೆ ಅಲ್ಲಿ ಆ ವಿದ್ಯಾರ್ಥಿಗಳ ಒಂದು ಯೂನಿಕ್ ಯೂಸರ್ ನೇಮ್ ಕ್ರಿಯೇಟ್ ಆದಮೇಲೆ ಮುಂದೆ ಅದ್ರ ಮುಂದ್ಗಡೆ ಅಲ್ಲಿ ನಾವು ಪಾಸ್ವರ್ಡನ್ನು ಕೂಡ ಕಾಮನ್ ಆಗಿರ್ತಕ್ಕಂಥ ಪಾಸ್ವರ್ಡನ್ನು ಸೇವ್ ಮಾಡಿ ಆ ಪಾಸ್ವರ್ಡನ್ನು ನಾವು ಡೌನ್ಲೋಡ್ ಮಾಡ್ಕೊಂಡ್ವಿ. ಹೀಗೆ ಆ, ಮುಂದಿನ ವಿಡಿಯೋದಲ್ಲಿ ಆ, ಒಬ್ಬರೇ ಆ, ಶಿಕ್ಷಕರು ಒಂದೇ ವಿಷಯವನ್ನು ಬೋಧನೆ ಮಾಡ್ತಾಯಿದ್ರೆ ಅದನ್ನು ಯಾವ ರೀತಿಯಾಗಿ ನಾವು ಲಾಗಿನ್ ಆಗಬೇಕು, ಆಮೇಲೆ ಸ್ಕೂಲನ್ನು ಯಾವ ರೀತಿ ಆ್ಯಡ್ ಮಾಡ್ಕೋಬೇಕು ಅಂತಕ್ಕಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಎಲ್ರಿಗೂ ಕೂಡ ಧನ್ಯವಾದಗಳು.